ಸಮಸ್ತ ಕರುನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಮತ್ತು ರಕ್ಷಾಬಂಧನದ ಶುಭಾಶಯಗಳು. ಇದು ನೋಡ್ರಿ, ನಮ್ಮ ದಾವಣಗೆರೆ ನಗರ ದೇವತೆ ಆದಂಥ ದುರ್ಗಮ್ಮ ದೇವಿಯ ಇವತ್ತಿನ ಅಲಂಕಾರ. ಅದು ಕಮಲದ ಮೇಲೆ ಲಕ್ಷ್ಮೀ ದೇವಿಗೆ ಯಾವ ಯಾವ ರೀತಿ ಕೂತಿರ್ತಾಳೋ ಅದೇ ಥರ ಇವತ್ತು ಒಂದು ಸ್ಪೆಷಲ್ಲಾಗಿ ಅಲಂಕಾರ ಮಾಡಿದ್ರು. ನಾಳೆ ರಕ್ಷಾಬಂಧನ ಮತ್ತು ನೂಲು ಹುಣ್ಣಿಮೆ ಇರೋದ್ರಿಂದ ಸ್ವಲ್ಪ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ದೇವರಿಗೋಸ್ಕರ ಒಂದು ಸೀರೆನ ಉಡಿ ತುಂಬೋಕ್ಕೋಸ್ಕರ ಒಂದು ಸೀರೆ ಬೇಕಾಗಿತ್ತು. ಹಾಗಾಗಿ ಅದನ್ನು ತಗೊಂಡಂಗಾಯಿತು. ಆಮೇಲೆ ಮತ್ತು ರಕ್ಷಾಬಂಧನದ ಪ್ರಯುಕ್ತ ಮತ್ತು ರಾಖಿಗಳ್ನ ತಗೊಳ್ಳೇಬೇಕಾಗಿತ್ತಲ್ಲ, ಹಾಗಾಗಿ ಎರಡು ಒಟ್ಟಿಗೆ ತಗೊಂಡು ಹೋದ್ರಾಯ್ತು ಅಂತ ಹೇಳಿ ನಮ್ಮ ದಾವಣಗೆರೆ ಮಾರ್ಕೆಟಿಗೆ ಬಂದ್ವಿ. ಅದು ಚನ್ನಬಸಪ್ಪ ಅಂಗಡಿ ರೋಡಲ್ಲಿ. ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತು. ರಾಖಿಗಳಂತ್ರಕ್ಕೆ ವೆರೈಟಿ ವೆರೈಟಿ ಡಿಸೈನು ಹಾಗೆ ಚೆನ್ನಾಗಿದ್ದು. ಆಮೇಲೆ ಈಗ ನಾವು ಬೇರೆ ಕಡೆ ಮನೆ ಹತ್ತಿರ ಎಲ್ಲ ಶಾಪಲ್ಲಿ ಹತ್ರ ನಾವು ಪರ್ಚೇಸ್ ಮಾಡ್ತಿದ್ವಿ ಪ್ರತಿ ವರ್ಷ. ಆದರೆ ಈ ವರ್ಷ ಮಾತ್ರ ನನಗೆ ಇಲ್ಲಿ ತಗೊಂಡಿದ್ದು ಭಾಳ ಖುಷಿ ಕೊಡ್ತು. ರಾಖಿಗಳು ಕಟ್ಟಿದಾಗ ನಿಜವಾಗ್ಲೂ ಕೈಯಲ್ಲಿ ಚೆನ್ನಾಗೂ ಕಾಣಿಸ್ಬೇಕು. ಅಟ್ಲೀಸ್ಟ್ ಒಂದು ವಾರನಾದರೂ ಅವ್ರ ಕೈಯಲ್ಲಿ ಉಳಿಬೇಕು. ಆ ರೀತಿಯಾದಂಥ ಒಂದು ರಾಖಿಗಳನ್ನ ಪರ್ಚೇಸ್ ಮಾಡ್ಬೇಕು ಅನ್ನೋದು ನನ್ನ ಇಷ್ಟ. ಹಾಗಾಗಿ ಅದೇ ಥರದ್ದನ್ನು ತಗೊಂಡೆ. ರೇಟ್ ರೀಸನೇಬಲ್ ಆಗಿ ಚೆನ್ನಾಗಿ ಪರವಾಗಿಲ್ಲ. ಒಂದು ಅವರು ಒನ್ ಫಿಫ್ಟಿಗೆ ಒಂದು ಐದು ಅಂತ ಹೇಳಿದರು. ನಾನು ಹಂಡ್ರೆಡ್ ರುಪೀಸಿಗೆ ಫೈವ್ ಮಾಡಿ ಒಂದು ಒಂದೂವರೆ ಡಜನ್ನಷ್ಟು ನಾನು ತಗೊಂಡು ಬಂದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅದು ನಾವು ಸಾಯಂಕಾಲ ಟೈಮ್ ಬಂದಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಯಾಕಂತಂದ್ರೆ ಎಲ್ಲರೂ ಮನೆಯಲ್ಲಿ ಪೂಜೆ ಆಮೇಲೆಲ್ಲ ಅರಿಶಿನ ಕುಂಕುಮಕ್ಕೆಲ್ಲ ಕರೆಯೋದು ಹಬ್ಬ ಇರೋದ್ರಿಂದ ಯಾರು ಇವತ್ತೆಲ್ಲ ಮನೆಯಾಗಿರ್ತಾರೆ. ಹಾಗಾಗಿ ಅದೇ ಹಂಗಾಗಿ ಅಷ್ಟೊಂದು ರಶ್ ಇರಲಿಲ್ಲ ಮಾರ್ಕೆಟ್. ಮತ್ತು ಇನ್ನೊಂದೇನಪ್ಪ ಅಂತಂದು ಈ ಒಂದು ದಾವಣಗೆರೆ ಮಾರ್ಕೆಟಪ್ಪ ಅಂತಂದ್ರೆ ನಮ್ಮ ಯಾವುದೇ ಒಂದು ಹಬ್ಬ ಹರಿದಿನಗಳು ಏನೋ ಒಂದು ಇರಲಿ, ನಿಜವಾಗ್ಲೂ ಇಲ್ಲಿ ಒಂದು ಸಡಗರ ಸಂಭ್ರಮ ನೋಡ್ಬೇಕಪ್ಪ ಅಂತಂದ್ರೆ ನಾವು ಆ ಒಂದು ಮಾರ್ಕೆಟಿಗೆನ ಬರ್ಬೇಕು. ಅಷ್ಟೊಂದು ಖುಷಿಯಿಂದ ಪರ್ಚೇಸ್ ಮಾಡ್ತಿರ್ತಾರೆ. ನೋಡಬೇಕು ಅವ್ರ ಹುಮ್ಮಸ್ಸು, ಅವರ ಸಡಗರ, ಹಬ್ಬದ್ದು ಕಳೆ ನಿಜವಾಗ್ಲೂ ಇಲ್ಲೇ ಇರ್ತೈತಿ ಮಾರ್ಕೆಟಲ್ಲಿ. ಇಲ್ಲಿ ನೋಡಿರಿ. ಮತ್ತು ನೆಕ್ಸ್ಟ್ ನಾವು ಇದು ರಾಖಿಗಳ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ನಮ್ಮ ದಾವಣಗೆರೆಯಲ್ಲಿರೋಂಥ B S Channabasappa and sons ಅನ್ನೋ ಶಾಪಿಗೆ ನಾವು ಬಂದ್ವಿ. ದೇವರಿಗೆ ದೇವರಿಗೋಸ್ಕರ ಉಡಿ ತುಂಬೋಕ್ಕೆ ಒಂದು ಸೀರೆನ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ನಮ್ಮ ದಾವಣಗೆರೆಯ ಫೇಮಸ್ ಬಟ್ಟೆ ಅಂಗಡಿ ಅಂದ್ರೆ ಅದು ಇಡೀ ನಮ್ಮ ರಾಜ್ಯದಲ್ಲೇ ಅಂತಲೇ ಹೇಳ್ಬೋದು. ಫೇಮಸ್ ಆಗಿರೋಂಥ ಈ ಒಂದು ನಮ್ಮ ದಾವಣಗೆರೆ ಇರೋಂಥ ಚನ್ನಬಸಪ್ಪ ಅಂಗಡಿ ಒಳಗಡೆ ಹಾಗೆ ಎಂಟ್ರೆನ್ಸ್ ಆಗಿದ ತಕ್ಷಣನೇ ಒಂಥರ ಹಬ್ಬದ ಸಂಭ್ರಮ. ಯಾಕಪ್ಪ ಅಂತಂದ್ರೆ ಈ ಒಂದು ಶ್ರಾವಣ ಮಾಸ ಅಂತಂದ್ರನ ಈ ಹಬ್ಬಗಳ ಸ ಸುರಿಮಳೆ ಅಂತಲೇ ಹೇಳಬೇಕು. ಪ್ರತಿ ದಿನಾನೂ ಒಂದು ಹಬ್ಬನ ಶ್ರಾವಣ ಮಾಸ ಅಂತಂದರೆ. ಹಾಗಾಗಿ ಇಲ್ಲಿ ಅಷ್ಟೇ ರಶ್ ಇರ್ತೈತಿ. ಇವತ್ತು ಮಾತ್ರ ಅಷ್ಟೊಂದು ರಶ್ ಇರಲಿಲ್ಲ. ಕಾರಣ ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರಂಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲರೂ ಸಾಯಂಕಾಲ ಮನೇಲಿ ಇರ್ತಾರೆ. ಹಾಗಾಗಿ ಒಂದು ಯೆಲ್ಲೋ ಕಲರ್ನ ಸ್ಯಾರಿನ ನಾವು ದೇವರಿಗೆ ಅಂತ ಹೇಳಿ ಪರ್ಚೇಸ್ ಮಾಡ್ಕೊಂಡು ನೆಕ್ಸ್ಟ್ ಬರ್ಬೇಕಾದ್ರೆ ಮಗಳು ನನಗೂ ಡ್ರೆಸ್ ಬೇಕು, ನನಗೆ ಬರ್ತಡೇಕ್ಕೇನು ಕೊಡಿಸ್ಬೇಡ್ರಿ, ನನಗೀಗಲೇ ಕೊಡಿಸ್ರಿ ಅಂತ ಹಠ ತೆಗೆದ್ಲು. ಹಾಗಾಗಿ ಅವಳಿಗೋಸ್ಕರ ಅಂತ ಹೇಳಿ ಡ್ರೆಸ್ನ ನೋಡೋಣ ಅಂತ ಹೇಳಿ ಬಂದ್ವಿ. ನಾನೇನಾದರೂ ಫ್ರಾಕಲ್ಲಿ ಆಮೇಲೆ ಮಿಡಿಯಲ್ಲಿ ಏನಾದರೂ ತಗೊಂತಾಳನ್ನ ಸ್ಕರ್ಟ್ ಥರ ಅಂತ ನಾನು ಅಂದ್ಕೊಂಡ್ರೆ ಅವಳು ಮತ್ತು ಇದೇ ಈ ಥರ ಪ್ಯಾಂಟು ಟೀ ಶರ್ಟ್ ಇದನ್ನೇ ಅವಳು ಭಾಳ ಇಷ್ಟಪಡೋದು.
ನೋಡು.
ಹಾಗಾಗಿ ಅವ್ರ ಪಪ್ಪ ಅದನ್ನ ಕೊಡಿಸಿದ್ರು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ನಮ್ಮ ದಾವಣಗೆರೆಯ ಫೇಮಸ್ ಹೂವಿನ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಈ ಒಂದು ಜಾಗದಲ್ಲಿ ನಿನ್ನೆ ಇದೇ ಟೈಮಿಗೆ ಎಷ್ಟು ಒಂಥರ ಈ ಜಾತ್ರೆ ಟೈಮಲ್ಲೆಲ್ಲ, ಈ ದುರ್ಗಮ್ಮ ಜಾತ್ರೆ ಟೈಮಲ್ಲಿ ಜನ ಸೇರಿರ್ತಾರೆ, ಅಷ್ಟೊಂದು ಜನ ಇಲ್ಲಿ ಸೇರಿದ್ರು. ಇವತ್ತು ಈಗ ನೀವು ನೋಡ್ಬೋದು ಎಷ್ಟು ಖಾಲಿ ಖಾಲಿ ಹೊಡಿತಾ ಐತಿ ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಈ ಒಂದು ಪ್ಲೇಸ್ ಆಗಿರೋದನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗ್ತೈತಿ ಎಷ್ಟರ ಮಟ್ಟಿಗೆ ಇಲ್ಲಿ ನಿನ್ನೆ ರಶ್ ಇತ್ತು ಅಂತ ಹೇಳಿ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕಾಯಿತು, ಯಾವುದಾದ್ರೂ ಒಂದು ಹಬ್ಬಕ್ಕೆ ಏನೇನು ನಮಗೆ ಈ ಪೂಜಾ ಸಾಮಗ್ರಿಗಳು ಬೇಕೋ, ಆಮೇಲೆ ಹೂವು, ಹಣ್ಣು, ಎಲೆ ಇಂಥದ್ದು ಏನು ಬೇಕೋ, ಬಾಳೆಕಂಬ ಇಂಥದ್ದು ಈ ಒಂದು ಪ್ಲೇಸಿಗೆ ಬಂದುಬಿಟ್ರೆ ನಾವು ಪ್ರತಿಯೊಂದನ್ನು ನಾವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ಈ ಒಂದು ಜಾಗ ಮಾತ್ರ ಯಾವುದೇ ಒಂದು ಹಬ್ಬ ಹರಿದಿನಗಳು, ದೊಡ್ಡ ದೊಡ್ಡ ಈ ಹಬ್ಬಗಳು ಬಂತಪ್ಪ ಅಂದರೆ ಈ ಒಂದು ಪ್ಲೇಸಲ್ಲಿ ನಿಜವಾಗ್ಲೂ ಒಂದು ಸಂಭ್ರಮನೇ ಸಂಭ್ರಮ ಇರ್ತೈತಿ. ನಾವು ಒಂದು ಸ್ವಲ್ಪ ಹೂವು ಅದೆಲ್ಲ ಹಣ್ಣು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಕರ್ನಾಟಕದ ನನ್ನ ಅಣ್ಣ ತಮ್ಮಂದಿರಿಗೆಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.